ಹತ್ತತ್ರ 86 ದಿನಗಳು ಆಗೋಯ್ತು. 86 ಅಂದ್ರೆ ವೀಕೆಂಡ್ ಬಂತು ಅಂತ ಹೇಳಿದ್ರೆ ತನಿಷಾ ಅವರ ಲುಕ್ ಆಗಿರ್ಬೋದು, ಅವ್ರು ಹಾಕುವಂಥ ಬಟ್ಟೆ ಆಗಿರ್ಬೋದು, ತುಂಬಾ ವಿಭಿನ್ನವಾಗಿ ಕಾಣಿಸುತ್ತೆ, ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ. ಸೊ ಎಷ್ಟೋ ಜನ ಗೊತ್ತಿಲ್ಲ, ಏನಪ್ಪಾ ಅಂದ್ರೆ ಇವರು ಹೋಗುವಾಗಲೇ ಇಷ್ಟು ಬಟ್ಟೆಗಳನ್ನ ತಗೊಂಡೋಗಿರ್ತಾರೆ ಅಂತ ಹೇಳಿ ಎಲ್ಲರೂ ಕೂಡ ಅನ್ಕೊಂಡಿದ್ವಿ. ನಾವುಗಳು ಕೂಡ ಹಾಗೆ ಅನ್ಕೊಂಡಿದ್ವಿ ಸ್ಟಾರ್ಟಿಂಗ್ ಇದೆಲ್ಲ ನೋಡುವಾಗ. ಈಗ ಗೊತ್ತಾಗ್ತಿದೆ ನಮಗೆ ಬೋಟಿಕ್ಕಿಂದ ಕಳಿಸ್ತಾರೆ, ಅವ್ರಿಗೊಬ್ರು ಕಾಸ್ಟ್ಯೂಮ್ ಡಿಸೈನರ್ ಇರ್ತಾರೆ ಅಂತ ಹೇಳಿ. ಸೊ 86 ಡೇಸ್ನಿಂದ ಓವರಾಲ್ ಎಷ್ಟು ಬಟ್ಟೆಗಳನ್ನ ನೀವು ಕಳಿಸಿದ್ದೀರಾ ಅಂತ ಹೇಳಿ?
So almost every week Saturday ಸಂಡೇಗೆ costume ಹಾಕಿರೋದು ಅವರು ನಮ್ಮದೇನೆ. ಸೊ ಅದಲ್ಲದೆ ಅಡಿಷ್ನಲ್ ಕಾಸ್ಟ್ಯೂಮ್ಸ್ ನಮಗೆ ಮಾಡಿ ಕಳಿಸ್ ಆಗುವಷ್ಟು ಮಾಡಿ ಕಳಿಸಿದ್ದೀವಿ. ಸೊ ಅದನ್ನು ಕೂಡ ಅವ್ರು ಮಧ್ಯ ಮಧ್ಯದಲ್ಲಿ ಹಾಕಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಇವಾಗ ನ್ಯೂ ಇಯರಿಗೆ ನಿನ್ನೆ ಶೋ ಅಲ್ಲಿ ಕೂಡ ಅವ್ರು ಹಾಕಿದ್ರು ಒಂದು ಗೌನ್ ಲ್ಯಾವೆಂಡರ್ ಕಲರ್. ಅದರ ಹಿಂದೆ ಅವ್ರ ಅಮ್ಮ ಬರೋ ದಿವಸನೂ ಒಂದು ಸಾರಿ ಬ್ಲೌಸ್ ಹಾಕಿದ್ರು. ಆಮೇಲೆ ಅದಕ್ಕಿಂತ ಮಧ್ಯದಲ್ಲಿ ಕೂಡ ಇನ್ನೊಂದು ಗೌನ್ ಕೂಡ ವೈಟ್ ಕಲರ್ ಗೌನು ಹಾಕಿದ್ರು. ಸೊ ಹಾಗೆ ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಎವ್ರಿ ವೀಕೆಂಡಿಗಂತೂ 2 ಕಾಸ್ಟ್ಯೂಮ್ ಮಿನಿಮಮ್ ಅಂತೂ ಕಳಿಸ್ತಾನೆ ಇದ್ದೀವಿ. ಸೊ ಆ ಪ್ರಕಾರ ನೀವು ನೋಡಿ 83 ಡೇಸ್ ಅಂದರೆ ಮತ್ತೆ ಎಷ್ಟು ಕಾಸ್ಟ್ಯೂಮ್ಸ್ ಮಾಡಿರ್ತೀವಿ ಅಂತ.
ಈಗ ನಾವು ಈಗ ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿದೀವಿ ಅಂತ ಅಂದಾಗ ಹೆಣ್ಮಕ್ಳಿಗಂತೂ ಬಟ್ಟೆಗಳದೇ ದೊಡ್ಡ ಮ್ಯಾಟರ್ ಆಗುತ್ತೆ.
ಹೌದೌದು,
ಸೊ ನಿಮಗೆ ಅವ್ರು ಬಂದು ಸ್ಟಾರ್ಟಿಂಗ್ ಡೇಸಲ್ಲಿ ನಾನು ಹಿಂಗೆ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ, ನನ್ನ ಕಾಸ್ಟ್ಯೂಮ್ಗಳನ್ನ ಕಳಿಸ್ಕೊಡಿ ಅಂತ ಹೇಗೆ ಹೇಳಿದ್ರು? ತನಿಷಾ ಅವರ ನೀವು ಯಾವಾಗಿಂದ ನೋಡ್ತಾ ಇದ್ದೀರಾ, ಅವ್ರು ಹೇಗೆ ನಿಮ್ಮ ಪರಿಚಯ ಅಂತ ಹೇಳಿ?
ಆಲ್ಮೋಸ್ಟ್ 2 ಇಯರ್ಸಿಂದ ಪರಿಚಯ ಅಂತ ಹೇಳ್ಬೋದು. ಸೊ ಲೈಕ್ ಈ ಥರ ಈವೆಂಟ್ಸ್ ಎಲ್ಲ ಇದ್ದಾಗ ಅವ್ರದ್ದು ಏನಾದರೂ ಸಣ್ಣ ಪುಟ್ಟ ಏನೋ ಫಂಕ್ಷನ್ಸ್ ಪ್ರೋಗ್ರಾಮ್ಸ್ ಇದ್ದಾಗ ಅವ್ರ ಕಾಸ್ಟ್ಯೂಮ್ಸ್ ನಮ್ಮ ಹತ್ರ ಕಲೆಕ್ಟ್ ಮಾಡಿಕೊಂಡು ಹಾಕಿ ರಿಟರ್ನ್ ಮಾಡ್ತಾಯಿದ್ರು, ಲೈಕ್ ರೆಂಟಲ್ ಥರ. ಸೊ ಹಾಗಾಗಿ ಅವರು ಬಿಗ್ ಬಾಸಿಗೆ ಸೆಲೆಕ್ಟ್ ಆಗಿದ್ದೀನಿ ಅಂತ ಗೊತ್ತಾದಾಗ, ಬಟ್ ಎಲ್ರಿಗೂ ಯಾರಿಗೂ ಗೊತ್ತಿರಲಿಲ್ಲ ಆ್ಯಕ್ಚುಲಿ ತನಿಷಾ ಅವರು ಸೆಲೆಕ್ಟ್ ಆಗಿದ್ದಾರೆ ಅಂತ. ಬಟ್ ಆಲ್ಮೋಸ್ಟ್ ಒಂದು 2 ವೀಕ್ಸ್ ಬ್ಯಾಕ್ ಬಂದುಬಿಟ್ಟು ನನ್ನ ಹತ್ರ ಈ ಥರ ಹೇಳಿದರು, ಶಿಲ್ಪ ಒಂದು ಸರ್ಪ್ರೈಸ್ ಇದೆ, ಬಟ್ ಯಾರ ಹತ್ರನೂ ರಿವೀಲ್ ಮಾಡೋ ಥರ ಇಲ್ಲ ಅಂತ ಹೇಳಿ. ಅದಕ್ಕೆ ಆವಾಗ ಗೊತ್ತಾಯಿತು ನನಗೆ ಮೇ ಬಿ ಬಿಗ್ ಬಾಸಿಗೆ ಇರಬೇಕು ಅಂತ. ಸೊ ಆಗ ಹೇಳಿದರು, ಸೊ ನಾನು ಈ ಡೇಟಿಗೆ ಹೋಗ್ತೀವಿ ಅನ್ನೋದಿದೆ, ಬಟ್ ಅದು ಕನ್ಫರ್ಮ್ ಡೇಟ್ಸ್ ಎಲ್ಲ ಫಿಕ್ಸ್ ಆಗಿರಲಿಲ್ಲ ಆ ಟೈಮಲ್ಲಿ. ಬಂದುಬಿಟ್ಟು ಹೇಳಿದಾಗ ನನಗೆ ಫಸ್ಟಿಗೆ ಒಂದು ಡೇ 1 ಎಂಟ್ರಿ ಕಾಸ್ಟ್ಯೂಮ್ ಒಂದು ಚೆನ್ನಾಗಿ ಮಾಡಿಕೊಡಿ, because ಅವ್ರದ್ದು ಮೈಂಡಲ್ಲಿ ಈ ಥರ ಇತ್ತು ಥಾಟ್ಸ್, ಸೊ ಅದೇ ಥರ ಬೇಕು ಅಂತ ಹೇಳಿದರು. ಸೊ ಅದಕ್ಕೆ ತಕ್ಕಂಗೆ ನಾವು ಫ್ಯಾಬ್ರಿಕ್ಸ್ ಎಲ್ಲ ತೊಗೊಂಬಂದು ಎಲ್ಲ ಪ್ಲ್ಯಾನ್ ಮಾಡಿರೋದು. ಆವಾಗ ಹೇಳಿದರು ನಮಗೆ ಸ್ಟಾರ್ಟಿಂಗ್ ಎಂಟ್ರ್ ಆಗಬೇಕಾದ್ರೆ 5 ವೀಕ್ಸಿದು ವೀಕೆಂಡಿದು ಕಾಸ್ಟ್ಯೂಮ್ಸ್ ಬೇಕಾಗ್ಬೋದು, ಸೊ ನೀವು ಅಷ್ಟನ್ನು ರೆಡಿ ಮಾಡಿ ಕೊಡಿ ಅಂತ. ಸೊ ಹಾಗೆ ಅದನ್ನು ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಿಬಿಟ್ಟು <laughs> ಎಲ್ಲ ವರ್ಕರ್ಸ್ ಜೊತೆ ನಾವು ಓಡಾಡಿಕೊಂಡು ಬಟ್ಟೆ ತಗೋದು ಅದೆಲ್ಲ ತುಂಬ ಕೆಲಸ ಇರುತ್ತೆ ಅದರ ಹಿಂದೆ. ಸೊ ಆ ಥರ ಹೇಗೋ ಸ್ಟ್ರಗಲ್ ಮಾಡಿ ಮಾಡಿದ್ದಕ್ಕೆ ಇವಾಗ ಫೀಲಿಂಗ್ ಪ್ರೌಡ್. <laughs> ಎಸ್,
ಸೂಪರ್. ಈಗ ಈ ಒಂದು ಕಾಸ್ಟ್ಯೂಮ್, ಈ ಕಾಸ್ಟ್ಯೂಮ್ ಅನ್ನು ಕೂಡ ಅವ್ರು ಹಾಕೊಂಡಿದ್ರು. ಈ ಕಾಸ್ಟ್ಯೂಮ್ನ ವಿಶೇಷತೆ ಏನು ಅಂತ ಹೇಳಿ?
ಹಾಂ, ಇದು actually black fabric, actually black theme ಅಂತ ತಗೊಂಡು ಮಾಡಿದ್ದೀವಿ. Net fabric, black sequins fabric, ಇದು ಇವಾಗ ಕಾಪರ್ ಸೀಕ್ವೆನ್ಸ್. ಸೊ ಇದರಲ್ಲಿ ಸ್ಕರ್ಟ್, ಬ್ಲೌಸು ಆ್ಯಂಡ್ ಇದು ಬಂದು ಅಡಿಷ್ನಲ್ ಆ್ಯಕ್ಚುಲಿ. ಇದು ಜಸ್ಟ್ ನಿಮಗೆ ಬೇಕಾದರೆ ಹಾಕೋಬಹುದು, ಬೇಡ ಅಂದರೆ ತೆಗಿಬೋದು. ಜಸ್ಟ್ ಕತ್ತಲ್ಲಿ ಮಾತ್ರ ಫಿನಿಶಿಂಗ್ ಇರುತ್ತೆ ಇದು. ಸೊ ಆ ಥರ ಮಾಡಿದ್ದೀವಿ, ಇಂಡೋ ವೆಸ್ಟರ್ನ್ ಲುಕ್ ಕೊಟ್ಟಿದ್ದೀವಿ.
ಓಕೆ, ಅಂದ್ರೆ ಈ ಕಾಸ್ಟ್ಯೂಮ್ ಈಗ ನೋಡುವಾಗ ತುಂಬಾ ಅದ್ಭುತವಾಗಿದೆ ಅಂಡ್ ನಾವು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತೀವಿ 100% ಹಾಕಿದಾಗ. ಇದರ ವ್ಯಾಲ್ಯೂ ಎಷ್ಟಿರುತ್ತೆ ಅಂತ ಹೇಳಿ?
ಇದು ನಿಮಗೆ ಅಪ್ ಟು 12,000 ತನಕ ಬರುತ್ತೆ, ಸ್ಟಿಚಿಂಗ್, ಫ್ಯಾಬ್ರಿಕ್ ಎಲ್ಲ, ಡಿಸೈನ್ಸ್ ಎಲ್ಲ ಹೇಳಿದ್ಮೇಲೆ ಒಟ್ಟಿಗೆ.
ಇನ್ನು ಅದರಲ್ಲೂ ಕೂಡ ಮುಖ್ಯವಾಗಿ ನನಗೆ ಅವ್ರನ್ನ ಈ ಒಂದು ವೀಕೆಂಡ್, ಲಾಸ್ಟ್ ವೀಕೆಂಡ್ ಕಾರ್ಯಕ್ರಮದಲ್ಲಿ ನೋಡಿದಾಗ ಈ ಕಾಸ್ಟ್ಯೂಮ್ ತುಂಬಾ ಅದ್ಭುತ ಅನಿಸ್ತು. ಏನು ಸಖತ್ತಾಗಿದೆ ಅಲ್ಲ, ಏನು ಚೆನ್ನಾಗಿ ಮಾಡಿದ್ರೆ ಎಲ್ಲ, ಲುಕ್ ವೈಸ್ ಕೂಡ ತುಂಬಾ ಚೆನ್ನಾಗಿ ಕಂಡ್ರು ಅವರು. ಸೊ ಈ ಕಾಸ್ಟ್ಯೂಮ್ ಬಗ್ಗೆ ಹೇಳೋದಾದ್ರೆ, ಇದನ್ನ ರೆಡಿ ಮಾಡೋಕ್ಕೆ ಎಷ್ಟು ದಿನ ತಗೊಂಡ್ರಿ, ಇದರ ವಿಶೇಷತೆ ಏನು? ಆ್ಯಂಡ್ ಅವ್ರ ಫೀಡ್ಬ್ಯಾಕ್ ಅಂತೂ ಹೇಳೋದಕ್ಕಾಗಲ್ಲ ಇವಾಗ, ಯಾವ್ದು ಇಷ್ಟ ಆಯಿತು, ಯಾವ್ದು ಕಷ್ಟ ಆಯಿತು ಅಂತ ಹೇಳಿ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ, ಈ ಕಾಸ್ಟ್ಯೂಮ್ ಬಗ್ಗೆ ಹೇಳೋದಾದ್ರೆ?
ಇದೂ ಎಕ್ಸಾಕ್ಟ್ಲಿ ಇಂಡೋ ವೆಸ್ಟರ್ನ್ ಕಾನ್ಸೆಪ್ಟಲ್ಲೇ ಮಾಡಿರೋದು. ಮೇಯ್ನ್ ಆಗಿ ಸ್ಯಾರಿನ ಬೇಸ್ ಅಂತ ತಗೊಂಡ್ಬಿಟ್ಟು ಅದ್ರ ಮೇಲೆ ಪ್ಲಾನ್ ಮಾಡಿದ್ದೀವಿ. ಇದು ಫಿಶ್ ಕಟ್ ಸ್ಕರ್ಟ್. ಇದು ಫುಲ್ ಸರ್ಕ್ಯುಲರ್ ಆಗಿ ಫುಲ್ ಫ್ಲೇರ್ ಇದೆ ಬಾಟಮಲ್ಲಿ. ಅಂಡ್ then blouse, ಅದರಲ್ಲಿ ಒಂದು ಕೋಲ್ಡ್ ಶೋಲ್ಡರ್ ಥರ ಒಂದು ಜಸ್ಟ್ ಸ್ಲೀವ್ ಡಿಟೇಲ್ ಕೊಟ್ಟಿದ್ದೀವಿ. ಆ್ಯಂಡ್ then ಇದು ರಫಲ್ ದುಪಟ್ಟ ಮಾಡಿದ್ದೀವಿ. ಸೊ that drape ಮಾಡಿದಾಗ ನಿಮಗೆ ಸ್ಯಾರಿ ಥರನೂ ಕಾಣುತ್ತೆ. ಅದನ್ನು ಡಿಫ್ರೆಂಟ್ ಡಿಫ್ರೆಂಟ್ ವೇಯಲ್ಲಿ ಡ್ರೇಪ್ ಮಾಡ್ಬೋದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.